Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಕಲ್ಯಾಣದ ಟೀಚರ್ಸ್ಗೆ ಸಿಗಲಿಲ್ಲ ಮನ್ನಣೆ ಅಂತ ಇದೆ. ಸೊ ಏನಂತ ನೋಡ್ತಾ ಹೋಗೋಣ ಇನ್ ಡೀಟೇಲ್ ಆಗಿ. ಸೊ ನೋಡ್ತಾ ಹೋದರೆ ಇನ್ ಡೀಟೇಲ್ ಆಗಿ, ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ನೀಡುವುದರಲ್ಲೂ ಕಲ್ಯಾಣ ಕರ್ನಾಟಕವನ್ನು ಕಡೆಗಣಿಸಲಾಗಿದೆ ಅಂತ ಇದೆ. ಸೊ ಹೀಗಾಗಿ ಪ್ರಶಸ್ತಿ ನೇಮಕಾತಿ, ರಾಜಕೀಯ ಪ್ರಾತಿನಿಧ್ಯ, ಹೀಗೆ ಪ್ರತಿಯೊಂದು ಹಂತದಲ್ಲೂ ಈ ಭಾಗ ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಂದರೆ ಏನು, ಮೊನ್ನೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕರ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಕಲ್ಯಾಣ ಕರ್ನಾಟಕದ ಟೀಚರ್ಸ್ ಇರೋದಿಲ್ಲ ಅನ್ನೋದು ಒಂದು ವಾದ ಆಗಿರುತ್ತೆ. ಶಿಕ್ಷಕರ ದಿನಾಚರಣೆ ಅಂಗವಾಗಿ ಪ್ರತಿ ವರ್ಷ ನೀಡುವ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಕಲ್ಯಾಣ ಭಾಗದ ಬೀದರ್, ರಾಯಚೂರು, ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳನ್ನು ಕೈಬಿಡಲಾಗಿದೆ. ಈ ನಾಲ್ಕು ಜಿಲ್ಲೆಗಳಲ್ಲಿ ಉತ್ತಮ ಶಿಕ್ಷಕರು ಇಲ್ವಾ? ಕಲ್ಯಾಣದ ಹೊರತಾಗಿ ಇತರೆ ಜಿಲ್ಲೆಗಳಲ್ಲಿ ನೀಡುವ ಪ್ರಾಧಾನ್ಯತೆ ಈ ಭಾಗಕ್ಕೆ ಏಕಿಲ್ಲ? ಇಂತಹ ಅನ್ಯಾಯವಾದಾಗ ದನಿ ಎತ್ತುವ ಒಬ್ಬ ಜನಪ್ರತಿನಿಧಿಯೂ ಇಲ್ವಾ ಅಂತ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅನ್ಯಾಯವಾದಾಗ ಧ್ವನಿ ಎತ್ತಬೇಕಿದೆ. ಏನು ನಂಜುಂಡಪ್ಪ ಅವರು ಪ್ರಾದೇಶಿಕ ಅಸಮತೋಲನ ನಿವಾರಣೆ ಸಮಿತಿ ಶಿಫಾರಸು ಆಧರಿಸಿ ಏನೋ ಒಂದು ಪ್ರದೇಶಾಭಿವೃದ್ಧಿ ಮಂಡಳಿ ಅಸ್ತಿತ್ವಕ್ಕೆ ಬಂದಿರುತ್ತೆ. ಸೊ ಅದಕ್ಕೆ ಪ್ರತ್ಯೇಕ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಬಜೆಟ್ನ ಹೊರಡಿಸ್ಬೇಕು ಅಂತ ಶಿಫಾರಸು ಮಾಡಿರುತ್ತೆ. ಸೊ ಹೀಗೆ ಆಗ್ತಾ ಹೋದರೆ ಸಮಸ್ಯೆ ಆಗುತ್ತೆ ಅನ್ನೋದು ಒಂದು ಅಭಿಪ್ರಾಯ. ಕಲ್ಯಾಣ ಕರ್ನಾಟಕದಿಂದ ಆಯ್ಕೆಯಾಗಿ ಈ ಭಾಗಕ್ಕೆ ಮಲತಾಯಿ ಧೋರಣೆ ಕಂಡು ಬಂದಲ್ಲಿ ಗಟ್ಟಿ ದನಿ ಎತ್ತುವುದರ ಜೊತೆಗೆ ಜನರ ನೋವಿಗೆ ದನಿಯಾಗಬೇಕಿದೆ ಅಂತ ಹೇಳಿ ಕಲ್ಯಾಣದ ಟೀಚರ್ಸ್ಗೆ ಸಿಗಲಿಲ್ಲ ಮನ್ನಣೆ ಅನ್ನೋ ಒಂದು ಬರಹದಡಿ ಬರೆದಿದ್ದಾರೆ. ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯಲ್ಲಿ ತಾರತಮ್ಯ, ಪ್ರೌಢಶಾಲೆ ವಿಭಾಗದಲ್ಲಿ ಸಿಗದ ಅವಾರ್ಡ್ ಅಂತ ಹಾಕಿದ್ದಾರೆ. ಇರುತ್ತೆ ಇವತ್ತಿನ ಮಾಹಿತಿ. ಮತ್ತೆ ಒಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳನ್ನು ಹೇಳ್ತಾ stay tuned to Mahithi Duniya YouTube channel, latest updates. Thank you.